ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯ ದಿವಸ ಪುತ್ರದ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಪವಿತ್ರ ಏಕಾದಶಿ ಅಂತಲೂ ಕರೀತಾರೆ ಮತ್ತು ಪುತ್ರದ ಏಕಾದಶಿ ಅಂತಲೂ ಕರೀತಾರೆ. ಶ್ರಾವಣ ಶುದ್ಧ ಏಕಾದಶಿ ನಾಳೆಯ ದಿವಸ ಶುಕ್ರವಾರ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ನಿಮಗೆ ತಿಳಿಸಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬನೂ ನಾಳೆ ಇದೆ. ಹಾಗಾಗಿ ನಾಳೆ ಹೇಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬೇಕು ಅದ್ರ ಬಗ್ಗೆನೂ ನಿಮಗೆ ಹೇಳಿದ್ದೀನಿ. ಈಗ ಪುತ್ರದ ಏಕಾದಶಿ ಅಂದರೆ ಏನು, ಹೇಗೆ ನಾವು ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕು, ಇದ್ರ ಬಗ್ಗೆ ತಿಳ್ಕೊಂಡು ಕೊನೆಯದಾಗಿ ನಾವು ವರಮಹಾಲಕ್ಷ್ಮಿಯ ಬಗ್ಗೆ ಕೆಲವೊಂದು ಡೌಟ್ಗಳು ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಂತೆ. ಮೊದಲನೇದಾಗಿ ಚಿಕ್ಕದಾಗಿ ಒಂದು ಪುತ್ರದ ಏಕಾದಶಿಯ ಬಗ್ಗೆ ತಿಳ್ಕೊಂಡು ಬರೋಣಂತೆ. ಯಾಕೆ ಈ ಏಕಾದಶಿನ ಆಚರಣೆ ಮಾಡಬೇಕು ಮತ್ತು ಇದರ ಮಹತ್ವ ಏನು, ಇದ್ರ ಬಗ್ಗೆ ತಿಳಿಯೋಣಂತೆ. ಹಿಂದೆ ಮಾಹಿಷ್ಮತಿ ನಗರವನ್ನು ರಾಜ ಒಬ್ಬ ಆಳ್ತಾ ಇದ್ದ, ಮಹಿಜಿತ್ ಅಂತ. ತುಂಬ ಒಳ್ಳೆಯ ರಾಜ ಆಗಿದ್ದ. ಆಮೇಲೆ ಪ್ರಜೆಗಳನ್ನು ಅಷ್ಟೇ ಒಂದು ಪ್ರೀತಿಯಿಂದ ನೋಡ್ಕೊತಾ ಇದ್ದ. ಯಾವುದೇ ಒಂದು ತೊಂದರೆಯನ್ನು ಪ್ರಜೆಗಳಿಗೆ ಕೊಡ್ತಾ ಇರಲಿಲ್ಲ. ಇವನಿಗಿದ್ದಿದ್ದು ಒಂದೇ ಒಂದು ಕೊರಗು, ಅದು ಮಕ್ಕಳಿರಲಿಲ್ಲ ರಾಜನಿಗೆ. ಅದೇ ಒಂದು ಕೊರಗು ಬಿಟ್ಟರೆ ಬೇರೆ ಯಾವುದೇ ಒಂದು ತೊಂದರೆ ರಾಜನಿಗಿರಲಿಲ್ಲ. ತುಂಬ ಒಳ್ಳೆಯ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಪ್ರಜೆಗಳಿಗೆ ಯಾವುದೇ ರೀತಿಯ ತೆರಿಗೆ ಹಾಕೋದಾಗಲಿ, ದುಡ್ಡು ವಂಚನೆ ಮಾಡೋದು, ಲಪಟಾಯಿಸೋದು, ಈ ಥರದ್ದು ಯಾವುದೇ ದುರ್ಬುದ್ಧಿ ಇರಲಿಲ್ಲ. ಅನ್ಯಾಯ ಮಾಡ್ತಾ ಇರಲಿಲ್ಲ. ಬ್ರಾಹ್ಮಣರ ಭಕ್ತರಿಗಂತೂ ತೊಂದರೆ ಕೊಡ್ತಾನೇ ಇರಲಿಲ್ಲ. ಆಸ್ತಿ ಪಾಸ್ತಿಗಳು ತಗೊಳ್ಳೋದು, ಮೋಸ ಮಾಡೋದು ಈ ಥರ ಮಾಡ್ತಾ ಇರಲಿಲ್ಲ. ಪಾಪಿಗಳನ್ನು ಮಾತ್ರ ದಂಡನೆಯನ್ನು ಕೊಡ್ತಾಯಿದ್ದ. ಪ್ರಜೆಗಳನ್ನು ಮಕ್ಕಳ ಥರ ನೋಡ್ಕೊತಾ ಇದ್ದ. ಆದಷ್ಟು ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಈತನಿಗೆ ಒಂದು ಕೊರಗಿತ್ತು, ಯಾಕೆ ನನಗೆ ಮಕ್ಕಳಾಗಲಿಲ್ಲ, ಮುಂದಿನ ಉತ್ತರಾಧಿಕಾರಿನ ನಾನು ಯಾರನ್ನ ಮಾಡಬೇಕು, ಹೀಗೆ ಪ್ರಜೆಗಳ ಹತ್ರನೂ ಮಾತಾಡ್ತಾ ಇರ್ತಾನೆ. ತಮ್ಮ ಕುಲ ಪುರೋಹಿತರ ಹತ್ರನೂ ಕೇಳ್ತಾನೆ. ಅವಾಗ ಪುರೋಹಿತರು ಮತ್ತು ಪ್ರಜೆಗಳೆಲ್ಲರೂ ಒಂದು ಯೋಚನೆಯನ್ನು ಮಾಡ್ತಾರೆ, ಏನಾದರೂ ಮಾಡಿ ಋಷಿಮುನಿಗಳನ್ನು ಹುಡುಕಿ ಆದರೂ ನಾವು ರಾಜನ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಬೇಕು, ರಾಜನ ಸಂಕಟವನ್ನು ಕಡಿಮೆ ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾರೆ. ಆಮೇಲೆ ಪ್ರಜೆಗಳು ಎಲ್ಲರೂ ಸೇರಿಕೊಂಡು ಕಾಡಿಗೆ ಹೋಗ್ತಾರೆ. ಕಾಡಿನಲ್ಲಿ ಯಾರಾದರೂ ಋಷಿಮುನಿಗಳು ಸಿಗ್ಬೋದು, ಇದಕ್ಕೆ ಪರಿಹಾರವನ್ನು ಹೇಳ್ಬೋದು, ಕೇಳ್ಕೊಂಡು ಬರೋಣ ಅಂತ ಕಾಡಿಗೆ ಹೋಗ್ತಾರೆ. ಅಲ್ಲಿ ಕಠಿಣವಾದಂತಹ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂತಹ ಲೋಮಶ ಮುನಿಗಳು ಸಿಗ್ತಾರೆ. ಅವರ ಹತ್ರ ಹೋಗಿ ಎಲ್ಲ ಪ್ರಜೆಗಳು ನಮಸ್ಕಾರವನ್ನು ಮಾಡಿ, ಆಗ ಮುನಿಗಳು ಕೇಳ್ತಾರೆ, ಯಾಕಪ್ಪ ಎಲ್ಲರೂ ಬಂದಿದ್ದೀರಾ, ಏನು ಸಮಸ್ಯೆ ಅಂತ ಕೇಳ್ತಾರೆ. ಆವಾಗ ಪ್ರಜೆಗಳೆಲ್ಲನೂ ತಮ್ಮ ರಾಜನ ಒಂದು ಕೊರತೆಯನ್ನು ಹೇಳ್ತಾರೆ. ಹೀಗಿದೆ, ಮಕ್ಕಳಾಗಿಲ್ಲ, ಮುಂದೆ ಉತ್ತರಾಧಿಕಾರಿ ಇಲ್ಲ, ಹಾಗಾಗಿ ನಮ್ಮ ರಾಜನಿಗೆ ಏನಾದರೂ ನೀವು ಪರಿಹಾರವನ್ನು ಕೊಡಬೇಕು. ಆವಾಗ ಋಷಿಮುನಿಗಳು ಹೇಳ್ತಾರೆ, ನಿಮ್ಮ ರಾಜನಿಗೆ ಮಕ್ಕಳಾಗದೇ ಇರೋದು ಈ ಜನ್ಮದ ಪಾಪ ಅಲ್ಲ, ಅದು ಹಿಂದಿನ ಜನ್ಮದಲ್ಲಿ ಒಂದು ಪಾಪ ಮಾಡಿದ್ದಾನೆ. ಅವನು ವೈಶ್ಯ ಜಾತಿಗೆ ಸೇರಿದವನಾಗಿದ್ದು ಅವನೊಂದು ವ್ಯಾಪಾರಿಯಾಗಿದ್ದ, ಆದರೆ ಬಡವ ಆಗಿದ್ದ, ಆದರೆ ತುಂಬ ಕ್ರೂರಿ, ಕರುಣೆ ಇಲ್ಲದವನಾಗಿದ್ದ. ಹೀಗೆ ವ್ಯಾಪಾರಕ್ಕಾಗಿ ಊರಿಂದ ಊರಿಗೆ ಹೋಗುವಾಗ ಅವಾಗ ಜ್ಯೇಷ್ಠ ಮಾಸ ಆಗಿತ್ತು, ಅಂದರೆ ಬೇಸಿಗೆ ಕಾಲ, ಅದರಲ್ಲೂ ದ್ವಾದಶಿ ಅಂದರೆ ದಶಮಿ ಏಕಾದಶಿಯನ್ನು ಮುಗಿಸಿ ದ್ವಾದಶಿಯ ಆಚರಣೆ ಇರುತ್ತೆ. ಅವತ್ತು ವಿಷ್ಣುವಿಗೆ ತುಂಬ ಪ್ರೀತಿಕರವಾದಂತಹ ದಿನ ದಶಮಿ, ಏಕಾದಶಿ ಮತ್ತು ದ್ವಾದಶಿ ದಿನಗಳು. ಹಾಗಾಗಿ ಅವತ್ತಿನ ದಿನಗಳಲ್ಲಿ ಯಾರಿಗೂ ಹಿಂಸೆಯನ್ನು ಕೊಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳುತ್ತೆ. ತುಳಸಿ, ಗೋವು ಹೀಗೆ ಮುಂತಾದ ವಿಷ್ಣುವಿಗೆ ಪ್ರೀತಿಯಾದಂತಹ ಯಾವುದೇ ಒಂದು ವಸ್ತುಗಾಗಲಿ ಯಾವ ಪ್ರಾಣಿಗಳಿಗಾಗಲಿ ಹಿಂಸೆಯನ್ನು ಕೊಡಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಆದರೆ ಮಧ್ಯಾಹ್ನ ಕಾಲದಲ್ಲಿ, ಅಂತಹ ಬಿಸಿಲಿನಲ್ಲಿ ಮಧ್ಯಾಹ್ನ ಕಾಲದಲ್ಲಿ ನೀರು ಕುಡಿಯಲಿಕ್ಕೆ ಒಂದು ನದಿ ದಡದಲ್ಲಿ ಬರ್ತಾನೆ ನಿಮ್ಮ ರಾಜ. ಆಗ ಅಲ್ಲಿ ಹಸು ಒಂದು ಕರುವನ್ನು ಹಾಕ್ತಾ ಇರುತ್ತೆ, ಆಗ ತಾನೇ ಕರು ಹಾಕಿರುತ್ತೆ ಹಸು. ಪಾಪ ಬಾಯಾರಿ ಅಲ್ಲಿ ನೀರು ಕುಡಿಲಿಕ್ಕೆ ಬಂದಿರುತ್ತೆ ಅದು ಹಸು. ಆಗ ಅದನ್ನು ಹೊಡೆದು ಓಡಿಸ್ತಾನೆ. ಅವನು ನೀರು ಕುಡಿಬೇಕು ಅಂತ, ನೀರು ಕೊಡದಿದ್ರೇ ಮಹಾಪಾಪ ಅಂತ ಹೇಳ್ತಾರೆ. ಅದರಲ್ಲೂ ಹಸು, ಕರು ಹಾಕಿರುವಂಥ ಹಸು ನೀರು ಕುಡಿಲಿಕ್ಕೆ ಬಂದಾಗ ಅದನ್ನು ಓಡಿಸಿದ್ದಕ್ಕಾಗಿ ಈ ಜನ್ಮದಲ್ಲಿ ಅವನಿಗೆ ಮಕ್ಕಳಿಲ್ಲ, ಆದರೆ ತುಂಬ ಪುಣ್ಯ ಮಾಡಿದ್ದಾನೆ ಅವನು, ಅದರಿಂದ ಒಳ್ಳೆಯ ರಾಜನಾಗಿದ್ದಾನೆ ಅಂತ ಋಷಿಮುನಿಗಳು ಹೇಳ್ತಾರೆ. ಇದರಿಂದ ಒಂದು ತಿಳಿಬೇಕು ಸ್ನೇಹಿತರೆ, ನಾವು ಈ ಜನ್ಮದಲ್ಲಿ ನಾವು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ, ಈ ಜನ್ಮದಲ್ಲಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀವಿ, ಆದರೂ ನಮಗೆ ಒಳ್ಳೆಯದಾಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ನಮಗೆ ಹಣಕಾಸಿನ ತೊಂದರೆ ಇದೆ, ಎಷ್ಟು ಪೂಜೆ ಮಾಡಿದರೂ ನಮಗೆ ಏನು ಫಲ ಸಿಗ್ತಾ ಇಲ್ಲ ಅಂತ ತುಂಬ ಜನ ನೊಂದ್ಕೊಳ್ತಾ ಇರ್ತೀರ. ಆದರೆ ನಾವು ಈ ಜನ್ಮದಲ್ಲಿ ಏನು ಅನುಭವಿಸ್ತಾ ಇರ್ತೀವೋ ಅದು ಹೋದ ಜನ್ಮದ ಫಲ. ಹೋದ ಜನ್ಮದಲ್ಲಿ ನಾವು ಏನು ಮಾಡಿ ಪಡ್ಕೊಂಡು ಬಂದಿರ್ತೀವೋ ಅದನ್ನು ಖಂಡಿತವಾಗಿ ಈ ಜನ್ಮದಲ್ಲಿ ನಾವು ಉಣ್ಲೇಬೇಕು. ಹಾಗಾಗಿ ನಾವು ಈಗ ಎಷ್ಟು ಪೂಜೆ ಪುನಸ್ಕಾರ ನೇಮ ನಿತ್ಯ ಏನೇನು ಮಾಡ್ತಾ ಇರ್ತೀವೋ ಅದೆಲ್ಲನೂ ಮುಂದಿನ ಜನ್ಮಕ್ಕೆ ನಮಗೆ ತಗೊಂಡು ಹೋಗ್ತಕ್ಕಂತಹ ಬುತ್ತಿ ಅಂತ ಹೇಳ್ಬೋದು. ಹಾಗಾಗಿ ಆದರೆ ಈ ಜನ್ಮದಲ್ಲಿ ನಾವು ಮಾಡ್ತಕ್ಕಂತಹ ಸಾಧನೆಯಿಂದ ಕಿಂಚಿತ್ತು ನಮಗೆ ಪಾಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಹೋದ ಜನ್ಮದಲ್ಲಿ ಮಾಡಿರೋದು ಸ್ವಲ್ಪ ನಮಗೆ ದೇವರು ಕರುಣೆಯನ್ನು ತೋರಿ ಸ್ವಲ್ಪ ಸುಖವನ್ನು ಕೊಟ್ಟೇ ಕೊಡ್ತಾನೆ. ಹಾಗಾಗಿ ನಾವು ಇವಾಗ ಮಕ್ಕಳಿಲ್ಲ ಅಂತಂದರೆ ಕೆಲವೊಬ್ಬರು ಪೂಜೆ ಪುನಸ್ಕಾರಗಳನ್ನು ಮಾಡಿ ರಂಗೋಲಿಗಳನ್ನು ಹಾಕಿ ಮಕ್ಕಳನ್ನು ಪಡೀತಾ ಇದ್ದಾರೆ ಅಲ್ವಾ. ನನಗೂ ಒಂದು ಕಮೆಂಟ್ ಬಂದಿತ್ತು, ರಂಗೋಲಿಯನ್ನು ಹಾಕಿ ಮೊನ್ನೆ ರೀಸೆಂಟಾಗಿ ಒಬ್ಬರು ಕನ್ಸೀವ್ ಆಗಿದ್ದಾರೆ ಅಂತ ನನಗೆ ಕಮೆಂಟ್ ಹಾಕಿದರು. ಹಾಗಾಗಿ ತುಂಬ ದಿನದಿಂದ ಅವರು ಮಗುಗಾಗಿ ಕಾಯ್ತಾಯಿದ್ರು. ಹಾಗೆ ನಾವು ಯಾವುದಾದ್ರೂ ಸಾಧನೆಯನ್ನು ಮಾಡ್ತೀವಿ ಭಕ್ತಿಯಿಂದ ಅಂತಂದರೆ ಪಾಪ ಕಳೀತಾ ಇದೆ ಅಂದರೆ ಖಂಡಿತವಾಗಿ ಆ ಪಾಪವನ್ನು ಕಳೆದು ದೇವರು ಕೊಟ್ಟೇ ಕೊಡ. ಹೀಗೆ ಇಷ್ಟೆಲ್ಲ ಹೇಳಿದ ಮೇಲೆ ಋಷಿಮುನಿಗಳನ್ನು ಆ ಪ್ರಜೆಗಳೆಲ್ಲ ಕೇಳ್ತಾರೆ, ಈಗ ಏನು ಮಾಡಬೇಕು, ಈ ಪಾಪ ಪರಿಹಾರಕ್ಕಾಗಿ ನಮ್ಮ ರಾಜ ಏನು ಮಾಡಬೇಕು ಹೇಳಬೇಕು ನೀವು ಅಂತ ಋಷಿಮುನಿಗಳನ್ನು ಕೇಳ್ತಾರೆ. ಆಗ ಮುನಿಗಳು ಹೇಳ್ತಾರೆ, ನೋಡಿ ನೀವು ಸರಿಯಾದ ಶ್ರಾವಣ ಮಾಸದಲ್ಲಿ ಬಂದಿದ್ದೀರಾ, ಈಗ ಶ್ರಾವಣ ಶುಕ್ಲ ಪಕ್ಷದ ಏಕಾದಶಿ ಸದ್ಯದಲ್ಲೇ ಬರ್ತಾ ಇದೆ, ಅದಕ್ಕೆ ಪುತ್ರದ ಏಕಾದಶಿ ಅಂತ ಕರೀತಾರೆ. ಈ ಏಕಾದಶಿಯ ಉಪವಾಸವನ್ನು ಮಾಡಿ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ರಾಜನಿಗೆ ಮಕ್ಕಳಾಗುತ್ತೆ. ನೀವು ಎಲ್ಲನೂ ನಿಮ್ಮ ರಾಜನಿಗೋಸ್ಕರ ಭಕ್ತಿಯಿಂದ ಏಕಾದಶಿ ವ್ರತವನ್ನು ಸಂಕಲ್ಪಪೂರ್ವಕವಾಗಿ ಮಾಡಿಕೊಳ್ಳ್ರಿ, ನಿಮ್ಮ ರಾಜನಿಗೆ ಖಂಡಿತವಾಗಿ ಮಗು ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿಂದ ಪ್ರಜೆಗಳೆಲ್ಲ ಹೋಗ್ಬಿಟ್ಟು ರಾಜನಿಗೆ ವಿಷಯವನ್ನು ತಿಳಿಸ್ತಾರೆ. ಆಗ ರಾಜ ಪ್ರಜೆಗಳೊಟ್ಟಿಗೆ ಸೇರಿ ಪ್ರಜೆಗಳೂ ಸೇರಿಕೊಂಡು ಪುತ್ರದ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಹೀಗೆ ಭಕ್ತಿಯಿಂದ ಏಕಾದಶಿ ವ್ರತವನ್ನು, ಅದರಲ್ಲಿ ಪುತ್ರದ ಏಕಾದಶಿ ವ್ರತವನ್ನು ಆಚರಣೆ ಮಾಡಿದ್ದಕ್ಕಾಗಿ ರಾಜನ ಹೆಂಡತಿ ಗರ್ಭಿಣಿ ಆಗ್ತಾಳೆ. ಆಗ ಒಳ್ಳೆಯ ಮಗ ಜನಿಸ್ತಾನೆ, ಅದರ ರಾಜ್ಯ ಸುಖವಾಗಿರುತ್ತೆ, ಉತ್ತರಾಧಿಕಾರಿನೂ ಅವರ ಮಗ ಆಗ್ತಾನೆ ಮುಂದೆ. ಹೀಗೆ ಅದಕ್ಕಾಗಿ ಈ ಏಕಾದಶಿಯನ್ನು ನಾವು ಪುತ್ರದ ಏಕಾದಶಿ ಅಂತ ಕರಿತೀವಿ. ಹಾಗಾಗಿ ಎಲ್ಲರೂ ಈ ಏಕಾದಶಿ ವ್ರತವನ್ನು ತಪ್ಪದೆ ಆಚರಣೆಯನ್ನು ಮಾಡಬೇಕು. ಮುಖ್ಯವಾಗಿ ಯಾರ್ಯಾರಿಗೆ ಸಂತಾನ ಅಪೇಕ್ಷೆ ಇದೆಯೋ ಅಂಥವರು ಈ ಏಕಾದಶಿಯ ದಿನ ನೀವು ಸಂಕಲ್ಪವನ್ನು ಮಾಡಿಕೊಂಡು ಬೆಳಗ್ಗೆ ಈ ಥರ ನನಗೆ ಒಂದು ಪುತ್ರ ಸಂತಾನ ಆಗಲಿ ಭಗವಂತ, ನಿನ್ನ ಕರುಣೆ ನನ್ನ ಮೇಲೆ ಇರಲಿ, ನಿನ್ನ ಆಶೀರ್ವಾದ ಇರಲಿ ಅಂತ ಬೇಡಿಕೊಂಡು ನೀವು ಭಕ್ತಿಯಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ಇದಿಷ್ಟು ಪುತ್ರದ ಏಕಾದಶಿಯ ಒಂದು ಮಹತ್ವ. ಮತ್ತು 16ನೇ ತಾರೀಕು ಶನಿವಾರ ಪಾರಣೆಯ ಸಮಯ ಬೆಳಗ್ಗೆ 6:15 ನಂತರ ನೀವು ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಈಗ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಕೆಲವೊಂದು ಡೌಟ್ಗಳನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ತುಂಬ ಜನ ಕೇಳ್ತಾಯಿದ್ರಿ, ನಾವು ಸ್ಮಾರ್ತರಿದ್ದೀವಿ, ಸ್ಮಾರ್ತರಿಗೆ ಇವತ್ತೇ ಏಕಾದಶಿ, ನಾಳೆ ದ್ವಾದಶಿ ಅಂತೆಲ್ಲ ಕೇಳಿದ್ರಿ. ಹಾಗಾಗಿ ನಾವು ಹೇಗೆ ಆಚರಣೆ ಮಾಡಬೇಕು ಅಂತ. ನಾನಿಲ್ಲಿ ಸ್ಮಾರ್ತರು, ವೈಷ್ಣವರು, ಬೇರೆ ಧರ್ಮದವರು, ಬೇರೆ ಜಾತಿಯವ್ರಿಗೆ ಬೇರೆ ಬೇರೆ ಅಂತ ಹೇಳ್ತಾ ಇಲ್ಲ. ಒಂದು ನಾವು ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಈಗ ನಿಮ್ಮ ತಂದೆ ತಾಯಿ ಬೇರೆ, ನಮ್ಮ ತಂದೆ ತಾಯಿ ಬೇರೆ, ಹೀಗೆ ಪ್ರಪಂಚದಲ್ಲಿ ಅವರವರದ್ದೇ ಆದ ತಂದೆ ತಾಯಿಗಳು ಇರ್ತಾರೆ, ಹೌದಾ? ಮುಖ್ಯವಾಗಿ ಅವರೆಲ್ಲ ಏನು ಅಂತಂದರೆ ನಿಮಿತ್ತ ಮಾತ್ರ. ಅಂದರೆ ನಮ್ಮ ಜನ್ಮಕ್ಕೆ ಕಾರಣೀಭೂತರಾದಂತಹ ತಂದೆ ತಾಯಿಗಳು, ನಮಗೆ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳು, ಅದು ನಿಜ. ಆದರೆ ನಮಗೆ ನಿಜವಾದ ತಂದೆ ಅಂತಂದರೆ ಮಹಾವಿಷ್ಣು ಭಗವಂತನೇ ನಮಗೆ ತಂದೆ. ಆಮೇಲೆ ತಾಯಿ ಯಾರು ಅಂತಂದರೆ ಮಹಾಲಕ್ಷ್ಮಿ. ಅವರಿಬ್ಬರೇ ನಮಗೆ ನಿಜವಾದ ತಂದೆ ತಾಯಿಗಳು, ನಮ್ಮ ಜನ್ಮಕ್ಕೆ ಕಾರಣಕರ್ತರು. ಅಂದರೆ ನಾವು ಯಾವ ಯೋನಿಯಲ್ಲಿ ಹುಟ್ಟಬೇಕು ಅದನ್ನೆಲ್ಲ ಭಗವಂತನೇ ನಿರ್ಧಾರವನ್ನು ಮಾಡೋದು. ಆದರೆ ನಮ್ಮನ್ನು ಭೂಮಿಗೆ ತಂದಿರೋ, ನಮ್ಮನ್ನು ಹೊತ್ತು ಹೆತ್ತು ಸಾಕಿರೋ ತಂದೆ ತಾಯಿಗಳು ಅಷ್ಟೇ ಮುಖ್ಯ.
ಆದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಏಕಾದಶಿ ಅನ್ನೋದು ನಿಮಗೆ ಬೇರೆ ನಮಗೆ ಬೇರೆ ಆ ಥರ ಇಲ್ಲ. ಈಗ ಅವರವರ ವರ್ಣಕ್ಕೆ, ಅವರವರ ಧರ್ಮಗಳಲ್ಲಿ, ಅವರವರ ಜಾತಿಗಳಲ್ಲಿ ಯಾವ ಯಾವ ದೇವರನ್ನು ಆರಾಧನೆ ಮಾಡ್ತಾರೋ ಅದು ಅವರವ್ರಿಗೆ ಬಿಟ್ಟಿದ್ದು. ಈಗ ಒಬ್ಬರು ಶಿವನನ್ನು ಆರಾಧನೆ ಮಾಡ್ತಾರೆ, ಒಬ್ಬರು ವಿಷ್ಣುವನ್ನು ಆರಾಧನೆ ಮಾಡ್ತಾರೆ. ಹೀಗೆ ಅವರವರದ್ದೇ ಆದಂತಹ ಕುಲದೇವರು, ಈ ಥರ ಮನೆ ದೇವರು, ಈ ಥರ ಆರಾಧನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಮುಖ್ಯವಾಗಿ ನಾವು ಯಾರನ್ನು ಆರಾಧನೆ ಮಾಡಬೇಕು? ಭಗವಂತ ಮಹಾವಿಷ್ಣು.
ಭಗವಂತನೇ ನಮ್ಮೆಲ್ಲರಿಗೂ ತಂದೆ. ಪಶು ಪಕ್ಷಿ ಪ್ರಾಣಿ ಎಲ್ಲರಿಗೂ ತಂದೆ ಒಬ್ಬನೇ ಭಗವಂತ.
ಮಹಾವಿಷ್ಣು ಆದಮೇಲೆ ತಾರತಮ್ಯದ ಪ್ರಕಾರವಾಗಿ ನಾವು ದೇವತೆಗಳನ್ನು ನೋಡ್ತೀವಿ, ಹೌದಾ? ಹಾಗಾಗಿ ನಾವು ಯಾರೇ ಆಗಲಿ, ಸ್ಮಾರ್ತರು, ವೈಷ್ಣವರು, ಇನ್ನೊಬ್ಬರು ಮತ್ತೊಬ್ಬರು ಅಂತ ಇಲ್ಲ, ಎಲ್ಲರಿಗೂ ಮಹಾವಿಷ್ಣು ಒಬ್ಬಾತನೇ ದೇವರು. ಭಗವಂತ ಅಂದರೆ ಒಬ್ಬಾತನೇ, ಎಲ್ಲರಿಗೂ ಒಬ್ಬಾತನೇ ದೇವರು. ಹಾಗಾಗಿ ನಾವು ಅವರವರ ಪಂಚಾಂಗಗಳಲ್ಲಿ ಅವರವರ ಮಠಗಳ ಪ್ರಕಾರ ಕೊಟ್ಟಿರ್ತಾರೆ, ಅದೇ ಥರನೇ ಆಚರಣೆ ಮಾಡಬೇಕು, ಇಲ್ಲ ಅಂತಲ್ಲ. ಮತ್ತು ಮುಖ್ಯವಾಗಿ ಇನ್ನೊಂದು ವಿಷಯ ಏನು ಅಂತಂದರೆ, ಸ್ವತಃ ಮಹಾಲಕ್ಷ್ಮಿನೇ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾಳೆ ಭಗವಂತನಿಗೋಸ್ಕರ. ಅದಕ್ಕಾಗಿ ನೀವು ಅವತ್ತು ಪಂಚಭಕ್ಷ ಪರಮಾನ್ನ ಮಾಡಿ ಲಕ್ಷ್ಮೀದೇವಿಗೆ ನೈವೇದ್ಯ ಮಾಡಿದರೂ ಸಹ ಆಕೆ ಅದನ್ನು ಸ್ವೀಕಾರ ಮಾಡೋದಿಲ್ಲ. ಯಾಕೆ ಅಂತಂದರೆ ಆಕೆ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾಳೆ ಮಹಾಲಕ್ಷ್ಮೀ ದೇವಿ. ಅದಕ್ಕೋಸ್ಕರ ತಾಯಿ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾ ಇರೋವಾಗ ನಾವು ಎಷ್ಟು ನೈವೇದ್ಯ ಇಟ್ಟರೂ ಆಕೆ ಲಕ್ಷ್ಮೀದೇವಿ ಅದನ್ನು ಸ್ವೀಕಾರ ಮಾಡೋದಿಲ್ಲ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ ವಿನಃ, ಯಾಕೆ ಅಂತಂದರೆ ಕೆಲವೊಂದು ಪದ್ಧತಿಗಳು, ಆಚಾರ ವಿಚಾರಗಳನ್ನು ನಾವು ಅದೇ ಥರನೇ ಮಾಡಬೇಕು. ಈಗ ಏಕಾದಶಿ ದಿವಸ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ? ತಲೆ ಬಾಚ್ಕೋಬಾರ್ದು, ಸಿಂಗಾರ ಮಾಡ್ಕೋಬಾರ್ದು, ಹೂ ಮುಡಿಬಾರ್ದು, ಹೊಸ ಬಟ್ಟೆ ಧರಿಸ್ಬಾರ್ದು, ಕನ್ನಡಿ ನೋಡ್ಕೋಬಾರ್ದು, ಇಷ್ಟೆಲ್ಲ ನಿಯಮಗಳಿದ್ದಾವೆ ಏಕಾದಶಿ ದಿವಸ. ಅಂದರೆ ಒಟ್ಟಿನಲ್ಲಿ ನಾವು ಎಲ್ಲವನ್ನ ತ್ಯಾಗ ಮಾಡಿ ಭಗವಂತನಿಗೋಸ್ಕರ ಅವತ್ತಿನ ದಿವಸ ನಾವು ಮೀಸಲಿಟ್ಬಿಡಬೇಕು ಅಂತ. ಹಾಗಾಗಿ ಎಲ್ಲನೂ ತ್ಯಾಗ ಮಾಡಿಬಿಟ್ಟು ಭಗವಂತನ ನಾಮಸ್ಮರಣೆ, ಭಗವಂತನ ಧ್ಯಾನ, ಇದರಲ್ಲಿನೇ ಊಟ ತಿಂಡಿ ಯಾವುದೇ ನಮ್ಮ ಒಂದು ಭೋಗ ವಸ್ತುಗಳನ್ನು ತ್ಯಾಗ ಮಾಡಿಬಿಟ್ಟು ವ್ರತವನ್ನು ಆಚರಣೆ ಮಾಡೋದೇ ಮಹಾನ್ ದೊಡ್ಡ ವ್ರತ ಇದು ಏಕಾದಶಿ ವ್ರತ. ಹಾಗಾಗಿ ಸ್ವತಃ ಮಹಾಲಕ್ಷ್ಮಿನೇ ಏಕಾದಶಿ ವ್ರತವನ್ನು ಆಚರಣೆ ಮಾಡೋವಾಗ ನೀವು ಎಷ್ಟು ಮಾಡಿ ಈಗ ನೈವೇದ್ಯ ಮಾಡೋದೇ ಭಗವಂತ ಸ್ವೀಕಾರ ಮಾಡಲಿ ಅಂತಲ್ಲ, ನಮ್ಮ ಪಾಪಗಳನ್ನು ಪರಿಹರಿಸಲಿ ಅಂತ. ತಾಯಿ ಸ್ವೀಕಾರ ಮಾಡ್ದೇ ಇದ್ದರೆ ನೀವು ಮಾಡಿ ಏನು ಪ್ರಯೋಜನ ಬಂತು? ಅದಕ್ಕೋಸ್ಕರ ನೀವು ಶನಿವಾರದ ದಿವಸ ದಯವಿಟ್ಟು ನಿಮಗೆಷ್ಟು ಸಾಧ್ಯ ಆಗುತ್ತೋ ಅನ್ನ ಪಾಯಸ ಮಾಡಿ ನೈವೇದ್ಯ ಮಾಡಿದ್ರೂ ಪರವಾಗಿಲ್ಲ, ಶನಿವಾರದ ದಿವಸ 6 ಗಂಟೆ 6:30 ಒಳಗಡೆನೆ ನೀವು ಮಾಡಿ ಅಡುಗೆ ಮಾಡಿ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಅಷ್ಟೇ, ದೀಪಗಳನ್ನು ಹಚ್ಚಿಡ್ರಿ. ನಿಮಗೆ ಬೇಕು ಅನಿಸಿದ್ರೆ ಆರತಿ ಮಾಡ್ಬೋದು, ಆರತಿಗೇನು ತೊಂದರೆ ಇಲ್ಲ. ಆದರೆ ಕೊಬ್ಬರಿ ಬೆಲ್ಲದ ಆರತಿ ಅಂಥದ್ದೆಲ್ಲ ಏನೂ ಇಲ್ಲ. ದೀಪದ ಆರತಿ ಮಾತ್ರ, ನೀಲಾಂಜನದ ಆರತಿ ಮಾಡ್ಕೊಳ್ಳೋದು, ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಲಕ್ಷ್ಮೀದೇವಿ ಹಾಡನ್ನು ಹೇಳೋದು, ಭಗವಂತನ ಹಾಡನ್ನು ಹೇಳೋದು, ಲಕ್ಷ್ಮೀದೇವಿನ ಕರೆದು ಕೂಡಿಸುವಂಥ ಹಾಡುಗಳನ್ನು ಹೇಳ್ಕೊಳ್ಳೋದು, ದೇವರ ಸ್ಮರಣೆಯನ್ನು ಮಾಡೋದು. ದೀಪವನ್ನು ಅಖಂಡವಾಗಿ ಹಚ್ಚಿಡ್ರಿ, ಅದಕ್ಕೇನೂ ತೊಂದರೆ ಇಲ್ಲ. ಇಡೀ ದಿವಸ ದೀಪ ಇರಲಿ, ಅದಕ್ಕೇನು ತೊಂದರೆ ಇಲ್ಲ. ಇಷ್ಟು ಮಾಡ್ಕೊಳ್ರಿ. ಶನಿವಾರದ ದಿವಸ ಆದಷ್ಟು ಬೇಗನೆ, ಸಾಧ್ಯವಾದಷ್ಟು 3, 3:30 ಅಷ್ಟೊತ್ತಿಗೆ ನೀವು ಸ್ನಾನ ಗೀನ ಮಾಡಿಕೊಂಡು, ಆಮೇಲೆ ಅವತ್ತು ಎರ್ಕೊಳ್ಳೋ ಹಾಗಿಲ್ಲ. ಕೇಳಿದ್ರಿ, ದ್ವಾದಶಿ ದಿವಸ ತಲೆ ಮೇಲೆ ಎರ್ಕೊಳ್ಳೋ ಹಾಗಿಲ್ಲ. ನೀವು ಏಕಾದಶಿ ಬೇಕಾದರೆ ಒಂದು ಸ್ವಲ್ಪ ಹಾಲು ತುಪ್ಪ ಹಚ್ಕೊಂಡು ಎರ್ಕೊಂಬಿಡ್ಬೋದು. ದ್ವಾದಶಿ ಮಾತ್ರ ಎರ್ಕೊಳ್ಳೋ ಹಾಗಿಲ್ಲ. ನೀಟಾಗಿ ರೆಡಿಯಾಗಿ ಒಳ್ಳೆ ಸೀರೆ ಉಟ್ಕೊಂಡು ನೀವು ಅಲಂಕಾರವನ್ನು ಮಾಡ್ಕೊಳ್ರಿ. ದ್ವಾದಶಿ ದಿವಸ ಹೂ ಮುಡ್ಕೊಂಡು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಶೃಂಗಾರವನ್ನು ಮಾಡಿಕೊಂಡು ನಾವು ಯಾವಾಗಲೂ ಲಕ್ಷ್ಮೀದೇವಿ ಪೂಜೆ ಮಾಡಬೇಕು. ಹೆಂಗೆಂಗೋ ತಲೆ ಬಿಟ್ಕೊಂಡು ಆ ಥರ ಎಲ್ಲ ಇರಬಾರ್ದು, ಅವಲಕ್ಷಣವಾಗಿ ಇರಬಾರ್ದು. ಚಂದವಾಗಿ ಮುತ್ತೈದೆ ರೆಡಿಯಾಗಿ ಅರಿಶಿನ ಕುಂಕುಮ ಹಚ್ಕೊಂಡು ಹೂ ಮುಡ್ಕೊಂಡು ಚಂದ ಸೀರೆ ಉಟ್ಕೊಂಡು ನೀವು ಕೂತ್ಕೊಂಡು ಲಕ್ಷ್ಮೀದೇವಿಗೆ ಸಾಕಷ್ಟು ಅಲಂಕಾರವನ್ನು ಮಾಡಿರಿ. ಹೂವು, ಗೆಜ್ಜೆ ವಸ್ತ್ರ ಎಷ್ಟಾದರೂ ಅವತ್ತು ಏರ್ಸ್ಕೋಬೋದು. ಆಮೇಲೆ ಅರಿಶಿನ ಕುಂಕುಮ ಕೊಡೋದು ಕೇಳಿದ್ರಿ ಮುತ್ತೈದೆಯರಿಗೆ, ಏಕಾದಶಿ ಕೊಡೋ ಹಾಗಿಲ್ಲ. ಏಕಾದಶಿ ಬರೀ ಅರಿಶಿನ ಕುಂಕುಮ ಹೇಗೆ ಕೊಡ್ತೀರಾ? ತಾಂಬೂಲ ಕೊಡ್ದೇನೆ ಹೆಂಗೆ ಕೊಡ್ತೀರಾ? ಅವತ್ತು ತಾಂಬೂಲ ವರ್ಜ್ಯ ಅವತ್ತು ಏಕಾದಶಿ ದಿವಸ. ಹಾಗಾಗಿ ನೀವು ಮನೆಗೆ ಬಂದರು, ಅಕಸ್ಮಾತ್ ಯಾರಾದರೂ ಬಂದರು ಅಂದರೆ ಅರಿಶಿನ ಕುಂಕುಮವನ್ನು ಕೊಟ್ಟು ಕಳಿಸ್ರಿ, ಅಷ್ಟೇ. ತಾಂಬೂಲ ನಾಳೆ ಕೊಡ್ತೀವಿ ಅಂತ ಹೇಳ್ರಿ. ಇಲ್ಲ ನೀವು ಶನಿವಾರದ ದಿವಸ ಎಲ್ಲರನ್ನೂ ಕರೆದು ಅರಿಶಿನ ಕುಂಕುಮವನ್ನು ಕೊಡ್ಬೋದು. ಈಗ ವಿಸರ್ಜನೆ ವಿಸರ್ಜನೆ ಅಂತ ಕೇಳ್ತಾ ಇದ್ದೀರಾ. ಪ್ರತಿ ಬಾರಿನೂ ಹೇಳ್ತೀನಿ ನಾನು, ಲಕ್ಷ್ಮೀ ದೇವಿಯನ್ನು ವಿಸರ್ಜನೆ ಅಂತ ಯಾವತ್ತೂ ಕರಿಬಾರ್ದು. ಯಾಕೆ ಅಂದರೆ ಲಕ್ಷ್ಮೀನಾರಾಯಣರು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಬೇಕು, ಆ ಥರ ಹೇಳೂಬಾರ್ದು. ವಿಸರ್ಜನೆ ಮಾಡಿ ನಾವು ಲಕ್ಷ್ಮೀದೇವಿನ ಕಳಿಸ್ಬಿಟ್ರೆ ಇನ್ನೇನು ಉಳೀತು ಮನೆಯಲ್ಲಿ? ನಾವಷ್ಟು ಪೂಜೆ ಮಾಡಿ ಏನು ಪ್ರಯೋಜನ? ಅದಕ್ಕಾಗಿ ಪುನಃ ಪೂಜೆ ಇಲ್ಲಾಂದರೆ ಉತ್ತರ ಪೂಜೆ ಅಂತ ಹೇಳಬೇಕು. ಮತ್ತು ನಾವು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸಿ ಹೂವು ಏರಿಸಿ ನಾವು ಮತ್ತೆ ಪುನಃ ಪೂಜೆಯನ್ನು ಮಾಡಿಬಿಟ್ಟು ಲಕ್ಷ್ಮೀದೇವಿ ಕಳಸವನ್ನು ಬಲಗಡೆ ತಿರುಗಿಸಿ ಕದಲ್ಸೋದು ಅಷ್ಟೇ. ಕದಲಿಸಿ ನೀವು ತೆಕ್ಕೊಳ್ಬೋದು. ನೀವು ಶನಿವಾರ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡಿ ಆರತಿ ಮಾಡಿ ಎಲ್ಲ ಮಾಡಾದಮೇಲೆ ಕದಲಿಸಿ ತೆಕ್ಕೋಬೋದು. ಇಲ್ಲ ಇವತ್ತೊಂದಿನ ಇರಲಿ ಲಕ್ಷ್ಮೀದೇವಿ ಅಂದರೆ ಏನು ತೊಂದರೆ ಇಲ್ಲ. ಭಾನುವಾರದ ದಿವಸ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಲಕ್ಷ್ಮೀದೇವಿಯನ್ನು ಕದಲ್ಸ್ಕೋಬೋದು. ನಿಮ್ಮ ಅನುಕೂಲ ಹೇಗಾದರೂ ಮಾಡ್ಕೊಳ್ಳಿ. ಇದಿಷ್ಟು ವರಮಹಾಲಕ್ಷ್ಮಿಯ ಡೌಟ್ಗಳು, ತುಂಬ ಜನಕ್ಕೆ ಬಂದಿರೋ ಮುಖ್ಯವಾದ ಡೌಟು. ಎಲ್ಲರಿಗೂ ಕ್ಲಿಯರ್ ಆಯಿತು ಅಂದ್ಕೊತೀನಿ. ನಾನು ಪ್ರತಿಯೊಂದಕ್ಕೂ ಕಮೆಂಟಿಗೂ ಉತ್ತರ ಕೊಟ್ಕೊಂಡು ಕೊಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಸಾಧ್ಯವಾದಷ್ಟು ಕೊಟ್ಟಿದ್ದೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಬರೆದು ಹಾಕಿದ್ದೀನಿ ನಾನು ನಿಮ್ಮ ನಿಮ್ಮ ಕಮೆಂಟ್ಗಳಿಗೆ ಉತ್ತರಗಳು.
ಆದರೆ ಮತ್ತೆ ಒಂದು ಸಲ ಹೇಳಿಬಿಡ್ತೀನಿ. ಇನ್ನು ಎಲ್ಲ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಅವತ್ತು ದಧಿ ವ್ರತ ಶುರುವಾಗುತ್ತೆ. ಅವತ್ತಿಂದ ಮೊಸರಷ್ಟೇ ಬರೋದಿಲ್ಲ, ಇನ್ನು ಮಿಕ್ಕಿದೆಲ್ಲ ಪದಾರ್ಥಗಳನ್ನು ಬಳಸ್ಬೋದು. ಎಲ್ಲ ಪಂಚಭಕ್ಷ್ಯವನ್ನು ಮಾಡಿ ನೈವೇದ್ಯ ಮಾಡಿರಿ. ಭಕ್ತಿಯಿಂದ ಲಕ್ಷ್ಮೀದೇವಿಯನ್ನು ವರವನ್ನು ಕೇಳ್ರಿ, ಪೂಜೆ ಮಾಡಿರಿ ಶ್ರದ್ಧೆಯಿಂದ. ಖಂಡಿತವಾಗಿ ವರಮಹಾಲಕ್ಷ್ಮಿ ನಿಮಗೆ ವರವನ್ನು ಕೊಟ್ಟೇ ಕೊಡ್ತಾಳೆ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.